ನಾನಿವತ್ತು ಬಾಳೆಕಾಯಿ ದಿಂಡನ್ನ ಯೂಸ್ ಮಾಡಿ ಆರೋಗ್ಯಕರವಾಗಿರುವಂತಹ ಒಂದು ಸಾಂಬಾರು ಮತ್ತು ಪಲ್ಯನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಬಾಳೆಕಾಯಿ ದಿಂಡನ್ನು ತಗೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಮೇಲೆ ಸಿಪ್ಪೆನ ಒರೆದಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಸಿಪ್ಪೆನ ಒರೆದು ಆಮೇಲೆ ಸಣ್ಣದಾಗಿ ಇದನ್ನು ಕಟ್ ಮಾಡಿ ಇಟ್ಕೋತೀನಿ. ನೋಡಿ, ಈ ರೀತಿ ಬಾಳೆಕಾಯಿ ದಿಂಡನ್ನು ಚೆನ್ನಾಗಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಸೊ ಅದನ್ನು ಕಟ್ ಮಾಡಿದ್ಮೇಲೆ ನೋಡಿ, ಈ ಥರ ಚೆನ್ನಾಗಿ ಒಂದು ಕೋಲನ್ನ ತಗೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಈ ಥರ ಮಾಡೋದ್ರಿಂದ ಬಾಳೆಕಾಯಿ ದಿಂಡಿನಲ್ಲಿರುವಂತಹ ಬೇಡದೇ ಇರೋ ನಾರಿನ ಅಂಶ ಹೊರಗಡೆ ಬರುತ್ತೆ. ಸೊ ಆಗ ಸಾಂಬಾರು ಮತ್ತು ಪಲ್ಯ ತುಂಬಾ ಚೆನ್ನಾಗಾಗುತ್ತೆ. ಸೊ ಈ ಥರ ತೆಗೆದೇ ಇದ್ದರೆ ಸೊ ಬಾಯಿ ಬಾಯಿಗೆ ಇದು ಸಿಗುತ್ತೆ. ಸೊ ಅದರಿಂದ ಈ ಥರ ನೀಟಾಗಿ ಮಿಕ್ಸ್ ಮಾಡೋದ್ರಿಂದ ಅದೇ ಕೋಲಿಗೆ ಸಿಗಾಕೊಬಿಡುತ್ತೆ. ನಾವೇನು ಅದನ್ನು ಕೈಯಲ್ಲಿ ಸೆಪ್ರೇಟ್ ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ಕೋಲನ್ನ ತಗೊಂಡು ಈ ಥರ ರೌಂಡ್ ಮಾಡೋದ್ರಿಂದ ಆ ಬೇಡದೇ ಇರೋ ನಾರಿನ ಅಂಶ ಕೋಲಿಗೆ ಸಿಗಾಕೊಬಿಡುತ್ತೆ. ಬಾಳೆ ದಿಂಡಿನಲ್ಲಿ ತುಂಬಾ ಆರೋಗ್ಯಕರವಾದಂತಹ ಅಂಶಗಳಿವೆ. ಯಾವುದು ಅಂತಂದರೆ, ಮೊದಲನೇದಾಗಿ ಕಿಡ್ನಿಲಿ ಸ್ಟೋನ್ ಇದ್ದರೆ ಅದು ನಿವಾರಣೆಗೆ ಇದು ತುಂಬಾ ಸಹಾಯಕ. ಅಸಿಡಿಟಿಯಿಂದ ಬಳಲೋರು ಮತ್ತು ಶುಗರ್ ಇರೋರು, ಜೊತೆಗೆ ಯೂರಿನ್ ಇನ್ಫೆಕ್ಷನ್ ಸಮಸ್ಯೆಯಿಂದ ಬಳಲ್ತಿರೋರು, ಇಂತಹ ಸಮಸ್ಯೆಗಳಿಗೆ ಈ ಬಾಳೆ ದಿಂಡು ತುಂಬಾ ಒಳ್ಳೆಯ ಔಷಧಿ ಅಂತ ಹೇಳ್ಬೋದು. ಸೊ ಇದು ರಸನ ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಇವಾಗ ನಾನು ಕಂಪ್ಲೀಟಾಗಿ ಬಾಳೆ ದಿಂಡನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಕಟ್ ಮಾಡಿರುವಂಥ ಇಷ್ಟು ಬಾಳೆ ದಿಂಡಿಗೆ ಒಂದು 1/4 kg ಆಗುವಷ್ಟು ಹುರುಳಿಕಾಳನ್ನ ಮಿಕ್ಸ್ ಮಾಡಬೇಕು. ಸೊ ಹುರುಳಿಕಾಳು ಮತ್ತು ಬಾಳೆ ದಿಂಡನ್ನು ಎರಡನ್ನೂ ಒಂದು 4ರಿಂದ 5 ವಿಸಿಲು ಚೆನ್ನಾಗಿ ಕೂಗಿಸ್ಬೇಕು. ಸೊ ಈ ಬಾಳೆ ದಿಂಡಿನ ಜೊತೆ ಹುರುಳಿಕಾಳನ್ನೇ ಸಹ ಹಾಕೋದು, ಬೇರೆ ಯಾವುದೇ ಕಾಳನ್ನ ಹಾಕಿದ್ರೆ ಚೆನ್ನಾಗಿರಲ್ಲ, ಹುರುಳಿಕಾಳನ್ನೇ ಹಾಕಬೇಕು. ಈಗ ಅದು ಕೂಗೋ ಅಷ್ಟರಲ್ಲಿ ನಾವು ಒಗ್ಗರಣೆಗೆ ಏನೇನು ಬೇಕು ಎಲ್ಲನೂ ಕಟ್ ಮಾಡಿ ಇಟ್ಕೊಳ್ಳೋಣ. ಸೊ ನೋಡಿಲ್ಲಿ ನಾನು ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಸಾಂಬಾರು ಪೌಡರು, ಹುಣಸೆಹಣ್ಣು ರಸ, ಕರಿಬೇವು, ಬೆಳ್ಳುಳ್ಳಿ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ನಾನಿಲ್ಲಿ ಒಂದೇ ಒಂದು ನಿಂಬೆಹಣ್ಣು ಸೈಜಿನ ಬೆಲ್ಲ, ಒಣಮೆಣಸೆಹಣ್ಣು, ಕರ್ಬೇವಿನ ಸೊಪ್ಪು, ಇಷ್ಟು ಒಗ್ಗರಣೆಗೆ ಏನು ಬೇಕು ಅಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, 4 ವಿಸಿಲ್ ಕೂಗಾದಮೇಲೆ ಕಂಪ್ಲೀಟಾಗಿ ಬೆಂದಿದೆ ಇದು. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡ್ತೀನಿ. ಸೊ ಅದು ಚೆನ್ನಾಗಿ ಉಪ್ಪೆಲ್ಲ ಕಡೆ ಹರಡಲಿ. ಸೊ ಅದಾದಮೇಲೆ ನಾನು ಇದನ್ನು ಒಂದು ಕಾಳು ಬಸಿಯೋ ಪಾತ್ರೆಯಲ್ಲಿ ಸೆಪ್ರೇಟಾಗಿ ಬಸ್ಕೊಳ್ಳೋಣ. ಇವಾಗ ಅದು ನೀರು ಚೆನ್ನಾಗಿ ಡ್ರೈ ಆಗಲಿ. ಅಷ್ಟರಲ್ಲಿ ನಾನು ಒಗ್ಗರಣೆಗೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೋತೀನಿ. ಸೊ ನನಗೆ ಒಂದು ಪಾತ್ರೆಗೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಮತ್ತು ಸಾಸಿವೆ, ಸ್ವಲ್ಪ ಜೀರಿಗೆ, ಜೊತೆಗೆ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಒಂದು 4ರಿಂದ 5 ಎಸಲಾಗುವಷ್ಟು ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು, ಒಂದೆರಡರಿಂದ 3 ಒಣಮೆಣಸೆಹಣ್ಣು, ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ.
ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಆಗಲಿ. ಸೊ ಅದಾದಮೇಲೆ ನಾನು ನೆನೆಸಿಟ್ಕೊಂಡಿರುವಂಥ ಹುಣಸೆಹಣ್ಣು ರಸನ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ನೆಕ್ಸ್ಟು ನಾವು ಸಾಂಬಾರು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ನಾನು ಒಂದು 3ರಿಂದ 3.5 ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡ್ರನ್ನ ಇಲ್ಲಿ ಹಾಕಿದ್ದೀನಿ. ಇದು ಸ್ವಲ್ಪ ಹೊತ್ತು ಅಂದರೆ ಚೆನ್ನಾಗಿ ಕುದಿ ಬರಲಿ, ಸಾಂಬಾರು ಪೌಡ್ರು ಇಲ್ಲಿರುವಂಥ ಫ್ಲೇವರೆಲ್ಲ ಬರಬೇಕು. ಸೊ ಅದಾದಮೇಲೆ ನಾವು ಸಾಂಬಾರನ್ನ ರೆಡಿ ಮಾಡ್ಬೋದು. ಸೊ ನಾನು ಅದು ಸಾಂಬಾರು ಸ್ವಲ್ಪ ಮರಳಿ ಅಷ್ಟರಲ್ಲಿ ನಾನಿಲ್ಲಿ ಕಾಳನ್ನ ಒಗ್ಗರಣೆ ಹಾಕ್ಬಿಡೋಣ. ನಾನಿಲ್ಲಿ ಬಾಣಲಿಗೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣಸೆಹಣ್ಣು ಮತ್ತು ಈರುಳ್ಳಿ ಹಾಕಿ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಬೇಯಬೇಕು ಈರುಳ್ಳಿ ಎಲ್ಲ. ಪಲ್ಯಕ್ಕೆ ಕಾಯಿ ಆಪ್ಷನಲ್, ಬೇಕು ಅಂದರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಸೊ ಈಗ ಸಾಂಬಾರು ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ, ಅಂದರೆ ಹುಳಿ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ಕುದಿ ಬಂದಿದೆ. ಸೊ ಈಗ ಇಲ್ಲಿ ಈರುಳ್ಳಿನೂ ಸಹ ಚೆನ್ನಾಗಿ ಬೆಂದಿದೆ. ಸೊ ನಾನು ಕಾಳನ್ನ ಸೆಪ್ರೇಟ್ ಮಾಡಿದ್ನಲ್ಲ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಹುರುಳಿಕಾಳು ಮತ್ತು ಬಾಳೆ ದಿಂಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಈಗ ಚೆನ್ನಾಗಿ ಕಾಳು ರೆಡಿಯಾಗಿದೆ. ಸೊ ಈಗ ನಾನಿಲ್ಲಿ ಸಾಂಬಾರಿಗೆ ಕಾಳು ಬಸ್ತಿದ್ನಲ್ಲ ನೀರು, ಅದನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಗಟ್ಟಿ ಇದೆ ಇದು ಗೊಜ್ಜು. ಈ ಗೊಜ್ಜಿಗೆ ನಾವು ಬಸ್ತಿಟ್ಕೊಂಡಿರೋ ನೀರನ್ನ ಹಾಕೋದ್ರಿಂದ ಸಾಂಬಾರು ಚೆನ್ನಾಗಿ ಗಟ್ಟಿಯಾಗಿ ಇರುತ್ತೆ. ಅಥವಾ ನಾವು ಈ ಸಾಂಬಾರಿಗೇ ಅಂದರೆ ಬಸ್ತಿರುವಂಥ ನೀರಿಗೇ ಸಾಂಬಾರು ಪೌಡ್ರು, ಉಪ್ಪು ಹಾಕಿ ಒಗ್ಗರಣೆ ಕೊಟ್ಟರೆ ಅಷ್ಟು ರುಚಿ ಬರೋಲ್ಲ. ಸೊ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ರುಚಿ ಬರುತ್ತೆ. ಈಗ ನಾನು ಬೆಲ್ಲನ ಆ್ಯಡ್ ಮಾಡಿದ್ದೀನಿ. ಸೊ ಬೆಲ್ಲ ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಬಟ್ ಈ ಥರ ಸಾಂಬಾರುಗಳಿಗೆ ಅಂದರೆ ಬಸ್ಸಾರುಗಳಿಗೆ ಬೆಲ್ಲನ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ಸಾಂಬಾರು. ಸೊ ಈಗ ಪಲ್ಯ ಕಂಪ್ಲೀಟಾಗಿ ರೆಡಿಯಾಗಿದೆ. ಸೊ ಸಾಂಬಾರು ಸಹ ಚೆನ್ನಾಗಿ ಕುದೀತಾ ಇದೆ. ಸೊ ಇದು ಕುದೀಲಿ. ಉಪ್ಪು ಆಲ್ರೆಡಿ ನೀವು ಫಸ್ಟೇ ಕಾಳು ಮತ್ತು ಬಾಳೆ ದಿಂಡು ಕುದಿಬೇಕಾದ್ರೇ ಹಾಕಿದ್ದೀರಾ. ಸೊ ಅದರಿಂದ ನೀವು ಸ್ವಲ್ಪ ಟೇಸ್ಟ್ ಮಾಡಿ ಉಪ್ಪು ಬೇಕು ಅಂದರೆ ಹಾಕಿ, ಇಲ್ಲಾಂದರೆ ಇಲ್ಲ. ಈಗ ನೋಡಿ ಕಂಪ್ಲೀಟಾಗಿ ಸಾಂಬಾರು ಮತ್ತು ಕಾಳು ರೆಡಿಯಾಗಿದೆ. ಸಾಂಬಾರು ಒಂದು 5ರಿಂದ ಒಂದು 10 ನಿಮಿಷ ಕುದಿದ್ರೆ ಸಾಕು, ಕಂಪ್ಲೀಟಾಗಿ ರೆಡಿಯಾಗುತ್ತೆ. ಸೊ ನೋಡಿ ಸಾಂಬಾರು ರೆಡಿಯಾಗಿದೆ, ಪಲ್ಯನೂ ಸಹ ರೆಡಿ ಇದೆ. ಸೊ ಈ ಸಾಂಬಾರು ಮತ್ತು ಪಲ್ಯದ ಜೊತೆ ಬಿಸಿ ಬಿಸಿ ರಾಗಿ ಮುದ್ದೆನ ಸವಿತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಒಮ್ಮೆ ನೀವು ಈ ಬಾಳೆ ದಿಂಡನ್ನ ಯೂಸ್ ಮಾಡಿ ಈ ಪಲ್ಯ ಮತ್ತು ಸಾಂಬಾರನ್ನ ಟ್ರೈ ಮಾಡಿ.